ಇಲ್ಲಿ ನಿಮಗೆ ಚಳ್ಳಕೆರೆಯಲ್ಲಿ ನಿಮಗೆ ನೋಡಿ, ಈ ಕಡೆ ಹೈವೇ ಇದು ಬಳ್ಳಾರಿ ಟು ಬೆಂಗಳೂರು ಹೈವೇ. ಇದು ಬಳ್ಳಾರಿ ಟು ಬೆಂಗಳೂರು ಹೈವೇ. ಈ ರೋಡಿಂದ, ಈ ಸರ್ವಿಸ್ ರೋಡಿಂದ ನಿಮಗೆ ಈ ಫ್ರಂಟಿಗೆ, ಇಲ್ಲಿಗೆ ಈ ಸೈಟ್ ಫ್ರಂಟಿಗೆ, ಇದು ಕಾರ್ನರ್ ಸೈಟ್ ಬರುತ್ತೆ ಇಲ್ಲಿ ಒಂದು. ಈ ಸೈಟ್ ಫ್ರಂಟಿಗೆ ನಿಮಗೆ 80 ಅಡಿ ರೋಡ್ ಬರುತ್ತೆ ಹೈವೇಯಿಂದ ಇಲ್ಲಿಗೆ ಅಪ್ರೋಚ್. 80 ಅಡಿ ರೋಡ್ ಬಂದು, ಇದೇನು ರೋಡ್ ಕಾಣ್ತಾ ಇದೆಯಾ ನಿಮಗೆ, ಇದು 40 ಅಡಿ ರೋಡು. ಇದು 40 ಅಡಿ ರೋಡು. ನಿಮಗೆ ಆ ಮನೆ ಇದೆಯಲ್ಲ ನೋಡಿ, ಆ ಮನೆ ಮುಂದೆಯಿಂದ 40 ಅಡಿ ರೋಡ್ಸ್ ಕಂಪ್ಲೀಟ್ ಇಲ್ಲಿಗೆ ಸ್ಟ್ರೈಟ್ ಬರುತ್ತೆ. ಈ ಸ್ಟ್ರೈಟ್ ಬಂದ ನಂತರ ಇಲ್ಲಿ ಮೊದಲನೇದಾಗಿ 40-60 ಸೈಟ್ ಇದೆ ನೋಡಿ. ಇಲ್ಲಿ ಈ ಒಂದು ಕಲ್ಲಿದೆ ನೋಡಿ, ಇಲ್ಲಿ ಈ ಕಲ್ಲು ಕಾಣ್ತಾ ಇದೆಯಾ? ಈ ಕಲ್ಲು ಏನು ಪೇಂಟ್ ಆಗಿದೆಯಾ, ಈ ಕಲ್ಲಿನಿಂದ ಮುಂದೆ ಆ ಕಲ್ಲುವರೆಗೂ ನಿಮಗೆ ಇದು 60 ಅಡಿ ಉದ್ದ ಬರುತ್ತೆ ಲೆಂತು. ಮತ್ತು ಈ ಕಲ್ಲಿನಿಂದ ಈ ಭಾಗಕ್ಕೆ ಇದು 40 ಅಡಿ ಬರುತ್ತೆ. ನೆಕ್ಸ್ಟು ಆ ಕಡೆ ಬಂದ್ಬಿಟ್ಟು ಕಾರ್ನರು, ಆ ಕಡೆ ಬಂದ್ಬಿಟ್ಟು ಅದು 30 ಅಡಿ ಉದ್ದ ಬರುತ್ತೆ. ಹೀಗೆ ಅಗಲ ಉದ್ದ ಬಂದುಬಿಟ್ಟು 60 ಅಡಿ ಬರುತ್ತೆ. ಇಲ್ಲೇವರೆಗೂ ಬರುತ್ತೆ ನೋಡಿ, ಈ ಎರಡು ಕಲ್ಲಿನವರೆಗೂ ಬರುತ್ತೆ 60 ಅಡಿ. ಪಕ್ಕದಲ್ಲಿ ಲೇಔಟ್ ಇದೆ. ಅನುಕೂಲತೆ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ಇದು ಚಿತ್ರದುರ್ಗ ಟು ಚಳ್ಳಕೆರೆ ಹೈವೇಗೆ ನಿಯರ್ ಇದೆ, ಬೈಪಾಸ್ ನಿಯರಲ್ಲಿ. ಈ ಸೈಟನ್ನು ಬೈ ಮಾಡಬೇಕಂದ್ರೆ ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಮಾಡಿಕೊಡ್ತೀನಿ. ಇಲ್ಲಿ 1900 ರೂಪಾಯಿಂದ 2000 ರೂಪಾಯಿ ನಡೀತಾ ಇದೆ ಸ್ಕ್ವೇರ್ ಫೀಟು. ನಾನು ಇನ್ನೂ ಒಳ್ಳೆ ರೇಟಲ್ಲೇ ಮಾಡಿಕೊಡ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ, ಸೈಟ್ ಲೆವೆಲ್ ಇದೆ, ಹೈಟಲ್ಲಿದೆ. ಯಾವುದೇ ಥರ ಮಳೆ ಬಂದರೂ ನಿಮ್ಗೊಂದು ಹನಿ ನೀರು ಸಮೇತ ನಿಲ್ಲೋದಿಲ್ಲ, ಗಟ್ಟಿ ಭೂಮಿ ಇದು. ಇಂಥ ಒಂದು ಪ್ಲೇಸಲ್ಲಿ ನೀವು ಮನೆ ಮಾಡಿಕೊಂಡ್ರೆ ಈ ಕಡೆ ನಿಮಗೆ ಕಾರ್ನರ್ ಬರುತ್ತೆ. ಇದು 40 ಅಡಿ ರೋಡು, ನಾನು ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೀನಿ. ಈ ಕಡೆ ಹೈವೇಯಿಂದ ನಿಮಗೆ ಇಲ್ಲಿ ಅಪ್ರೋಚು 80 ಅಡಿ ರೋಡ್ ಇಲ್ಲಿಗೆ ಅಪ್ರೋಚ್ ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಕೆಳಗಡೆ ಏನು ಲೇಔಟ್ ಇದೆಯೋ ಲೇಔಟಿಗೆ ನಿಮಗೆ ಇಲ್ಲ ರೋಡ್ ಇದೆ ನೋಡಿ. ಈ ರೋಡು ಈ ರೋಡಿಗೆ ಇಲ್ಲಿ ಎರಡು ಕನೆಕ್ಟ್ ಆಗುತ್ತೆ. ಇದು 30 ಫೀಟ್ ರೋಡ್, ಇದು 30 ಫೀಟ್ ರೋಡು, ಇದು 40 ಅಡಿ ರೋಡು, ಇದು 80 ಅಡಿ ರೋಡು. ಇಷ್ಟೆಲ್ಲ ಅನುಕೂಲತೆ ಇದೆ ಇಲ್ಲಿ. ಈ ಸೈಟನ್ನ ಎರಡು ಬೈ ಮಾಡಿದ್ರೆ ಒಂದು ಒಳ್ಳೆ ಕನ್ವೆನ್ಷನ್ ಹಾಲ್ ಕಟ್ಕೊಬೋದು, ಅಷ್ಟು ಚೆನ್ನಾಗಿದೆ ಇಲ್ಲಿ. ಯಾಕಂದರೆ 80 ಅಡಿ ರೋಡ್ ಇರೋದ್ರಿಂದ ಹೈವೇಯಿಂದ ಇಲ್ಲಿಗೆ ತುಂಬ ಚೆನ್ನಾಗಿರುತ್ತೆ.